ಅತಿವೃಷ್ಟಿ ಹಾಗೂ ಅಭಿವೃದ್ಧಿಯ ವಿಚಾರದ ಬಗ್ಗೆ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಅಧ್ಯಕ್ಷರಿಗೆ ಧನ್ಯವಾದಗಳು.
ಇದೆ ಇದೆ.
ಹಾವೇರಿ ಜಿಲ್ಲೆಯಲ್ಲಿ ಅತಿ ಹೆಚ್ಚಿನ ಮಳೆಯಿಂದ ಹಾವೇರಿ ಜಿಲ್ಲೆಯ ಸಂಪೂರ್ಣವಾಗಿ ಇವತ್ತು ಬೆಳೆಗಳು ನಾಶ ಆಗಿದ್ದಾವು. ವಿಶೇಷವಾಗಿ ಶಿಗ್ಗಾಂವ್ ವಿಧಾನಸಭಾ ಕ್ಷೇತ್ರದಲ್ಲಿ ಅತಿ ಹೆಚ್ಚಿನ ಮಳೆಯಾಗಿರೋದ್ರಿಂದ ಗೋವಿನ ಜೋಳ, ಭತ್ತ, ಹೆಸರು, ಹತ್ತಿ ಅಂತ ಬೆಳೆಗಳು ಸಂಪೂರ್ಣವಾಗಿ ನಾಶ ಆಗಿದ್ದಾವು ಅಧ್ಯಕ್ಷರೇ. ಇವತ್ತು ಅತಿ ಹೆಚ್ಚಿನ ಮಳೆಯಿಂದ ಮಾನ್ಯ ಜಿಲ್ಲಾಧಿಕಾರಿಗಳು ಎಲ್ಲ ಶಾಲಾ ಕಾಲೇಜುಗಳಿಗೆ ರಜೆಯನ್ನು ಕೊಟ್ಟಿದ್ದಾರೆ. ಅಷ್ಟು ತೀವ್ರ ಮಟ್ಟದಲ್ಲಿ ಇವತ್ತು ಮಳೆಯಾಗಿ ಹಾವೇರಿ ಜಿಲ್ಲೆಯಲ್ಲಿ ಸಂಪೂರ್ಣ ಬೆಳೆಗಳು ನಾಶ ಆಗಿರೋದ್ರಿಂದ ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಕೃಷಿ ಸಚಿವರು DC ಅವರಿಗೆ ಮಾತಾಡಿ ಏನು ಬೆಳೆ ನಾಶ ಆಗಿದೆ, ಆ ಬೆಳೆ ನಾಶ ಆಗಿದ್ದನ್ನು ರಿಪೋರ್ಟನ್ನು ತರಿಸ್ಕೊಂಡು ನಮಗೆ ಪರಿಹಾರವನ್ನು ಒದಗಿಸ್ಕೊಡ್ಬೇಕಂತೇಳಿ ನಮ್ಮ ಮನವಿ ಮಾಡ್ತೀನಿ ಅಧ್ಯಕ್ಷರೇ. ಜೊತೆಗೆ ಅಭಿವೃದ್ಧಿ ವಿಚಾರದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಶಿಗ್ಗಾಂವ್ ಸವಣೂರು ವಿಧಾನಸಭಾ ಕ್ಷೇತ್ರಕ್ಕೆ ಹಲವಾರು ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ವಿಶೇಷವಾಗಿ 5 ಗ್ಯಾರಂಟಿ ಜೊತೆಗೆ 6ನೇ ಗ್ಯಾರಂಟಿಯಾಗಿ ಹೇಗೆ ಇಂದಿರಾ ಗಾಂಧಿಯವರು ಉಳುವವನೇ ಒಡೆಯ ಅಂಥೇಳಿ ಕಾನೂನನ್ನು ತಂದು ರೈತರಿಗೆ ಜಮೀನನ್ನು ಕೊಟ್ಟರು, ಅದೇ ಥರ ಮಾನ್ಯ ಕೃಷ್ಣ ಬೈರೇಗೌಡ ಸಾಹೇಬರು ಹಾಗೂ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಕೂಡಿಕೊಂಡು ಜನರಿಗೆ ಭೂ ಹಕ್ಕನ್ನು ಕೊಟ್ಟಿದ್ದಾರೆ. ಭಾಳ ಆಶ್ಚರ್ಯ ಆಗ್ತೈತೆ ಅಧ್ಯಕ್ಷರೇ. ನಾನು ಶಾಸಕನಾಗಿ 8 ತಿಂಗಳಾಯಿತು. ನಾನು ಆದ ನಂತರ ಇದು ಭೂ ಗ್ಯಾರಂಟಿ ಕಾನೂನನ್ನು ತಂದಿದ್ದಾರೆ. ನಾನು ಸರ್ವೆ ಮಾಡಿಸಿ ನೋಡಿದಾಗ ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿ ಸುಮಾರು 20,000 ಜನರಿಗೆ ಮನೆ ಇದೆ, ಆದರೆ ಅವ್ರ ಹೆಸರ ಮೇಲೆ ಪಟ್ಟ ಇರಲಿಲ್ಲ. ಅವರಿಗೆ ನಾವು ಸರ್ವೆ ಮಾಡಿಸಿ ವಿಶೇಷವಾಗಿ ಕೃಷ್ಣ ಬೈರೇಗೌಡ ಸಾಹೇಬರು ಜಿಲ್ಲಾಧಿಕಾರಿಗಳಿಗೆ ಸೂಚನೆ ಕೊಟ್ಟು ಇವತ್ತು ಸರ್ವೆ ಮಾಡಿದಾಗ ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ 20,000 ಫಲಾನುಭವಿಗಳಿಗೆ ಭೂ ಗ್ಯಾರಂಟಿ ಕೊಡುವಂಥ ಕೆಲಸ ಇವತ್ತು ನಾವು ಮಾಡ್ತಾ ಇದ್ದೇವೆ.
ಓಕೆ
ಆದ್ದರಿಂದ ನಮ್ಮ ಕ್ಷೇತ್ರದ ಜನರ ಪರವಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಹಾಗೂ ಕೃಷ್ಣ ಬೈರೇಗೌಡ ಸಾಹೇಬರಿಗೆ ನಾನು ಧನ್ಯವಾದಗಳನ್ನು ಅರ್ಪಿಸಲಿಕ್ಕೆ ಬಯಸ್ತೇನೆ ಅಧ್ಯಕ್ಷರೇ. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಜನರ ಭಾವನೆಗಳ ಜೊತೆ ರಾಜಕಾರಣ ಮಾಡದೆ ಜನರ ಬದುಕಿನಿಗಾಗಿ ಇವತ್ತು ವಿಶೇಷವಾಗಿ ಹೊಸ ಹೊಸ ಕಾನೂನುಗಳನ್ನು ತರ್ತಾ ಇದೆ. ಅದರ ಮುಖಾಂತರ 5 ಗ್ಯಾರಂಟಿಗಳನ್ನು ಕೊಟ್ಟು ಸತತವಾಗಿ ಬರಗಾಲ, ಸತತವಾಗಿ ಅತಿವೃಷ್ಟಿಯಿಂದ ಬಹಳಷ್ಟು ಜನ ಕಂಗೆಟ್ಟಿದ್ರು. ಗ್ಯಾರಂಟಿಗಳ ಮುಖಾಂತರ ನನ್ನ ವಿಧಾನಸಭಾ ಕ್ಷೇತ್ರಕ್ಕೆ ಮೊನ್ನೆ ನಾನು ಮಾಹಿತಿ ತೆಗೆದುಕೊಂಡಾಗ 2 ವರ್ಷದಲ್ಲಿ 500 ಕೋಟಿ ರೂಪಾಯಿ ಡೈರೆಕ್ಟ್ ಆಗಿ ಯಾವುದು ಮೀಡಿಯೇಟರ್ ಇಲ್ದಂಗೆ ಜನರಿಗೆ ಇವತ್ತು ತಲುಪಿದೆ. ಅದರಿಂದ ಜನರಿಗೆ ಇವತ್ತು ಜನರ ಬಾಳಿನಲ್ಲಿ ಇವತ್ತು ಹಸನಾಗಿದೆ ಅಧ್ಯಕ್ಷರೇ.
ಓಕೆ.
ಇವತ್ತು ಜನ ಇವತ್ತು ಕಾಯ್ತಾ ಇರ್ತಾರೆ. ಒಂದು ಬರೀ ಗೃಹಲಕ್ಷ್ಮಿ ಮೆಸೇಜ್ ಬಂದ ತಕ್ಷಣ ಇವತ್ತು ಕಾಂಗ್ರೆಸ್ ಸರ್ಕಾರಕ್ಕೆ ಹಾಗೂ ಮಾನ್ಯ ಮುಖ್ಯಮಂತ್ರಿಗಳಿಗೆ ದೇವರಲ್ಲಿ ಬೇಡ್ಕೊಂತಾರೆ. ಇವತ್ತು ಬಡವರ ಕಷ್ಟಕ್ಕೆ ಸ್ಪಂದಿಸುತ್ತಿರುವಂತಹ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ಹಾಗೂ ಕಾಂಗ್ರೆಸ್ ಸರ್ಕಾರಕ್ಕೆ ದೇವರು ಒಳ್ಳೇದು ಮಾಡಲಿ ಅಂತೇಳಿ ಇವತ್ತು ಗ್ರಾಮೀಣ ಮಟ್ಟದಲ್ಲಿ ಜನ ಇವತ್ತು ಹೊಗಳುವಂಥ ಕೆಲಸ ಮಾಡ್ತಾ ಇದ್ದಾರೆ. ಗ್ಯಾರಂಟಿಗಳ ಜೊತೆಗೆ ಏನು ಜನರ ಬದುಕಿಗೆ ಬೇಕಾಗಿತ್ತು ಭೂ ಗ್ಯಾರಂಟಿಯನ್ನು ಕೊಡೋದ್ರ ಜೊತೆಗೆ ಇವತ್ತು ವಿಶೇಷ ಕಾನೂನುಗಳನ್ನು ತರುವ ಮುಖಾಂತರ ಜನರ ಸರ್ವತೋಮುಖ ಅಭಿವೃದ್ಧಿಗೆ ನಮ್ಮ ಕಾಂಗ್ರೆಸ್ ಪಕ್ಷ ಇವತ್ತು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಇವತ್ತು ಹಗಲಿರುಳು ದುಡಿತಾ ಇದ್ದಾರೆ. ಆದ್ದರಿಂದ ಬಿಜೆಪಿಯವರು ಎಷ್ಟೇ ಅಪಾದನೆಗಳು ಮಾಡಿದ್ರು ಆ ದೇವರು, ಆ ಜನರ ಒಂದು ಆಶೀರ್ವಾದದಿಂದ ನಮ್ಮ ಮುಖ್ಯಮಂತ್ರಿಗಳ ಮೇಲೆ ಬಂದಂಥ ಎಲ್ಲ ಆಪಾದನೆಗಳು ತೊಳೆದು ಸುಪ್ರೀಂ ಕೋರ್ಟ್ ಇವತ್ತು ಮೂಡಾ ಕೇಸ್ನಿಂದ ಮುಕ್ತಿ ಮಾಡಿ ಇವತ್ತು
ಆಯ್ತು ಶಾಸ್ತ್ರಿ, ಆಯ್ತು, ಓಕೆ, ಆಯ್ತು ಆಯ್ತಪ್ಪ, ಫಸ್ಟ್ MLA ಆಯ್ತು.
ರಾಜ್ಯದಲ್ಲಿ ಅಭಿವೃದ್ಧಿ ಪರ್ವ ನಡೀತಾ ಇದೆ. ನಾನು ವಿಶೇಷವಾಗಿ ಯತ್ನಾಳ್ ಸಾಹೇಬರು ಹೇಳ್ತಾ ಇದ್ರು ನೀರಾವರಿ ಬಗ್ಗೆ.
ಪಠಾಣ್ ಪಠಾಣ್ ಯಾಕೆ ಸಭೆ ಉಂಟಾಗ್ತದೆ?
ಇವತ್ತು ಕೇಂದ್ರ ಸರ್ಕಾರ ಇವತ್ತು ಮನಸ್ಸು ಮಾಡಿದರೆ ಕಳಸಾ ಬಂಡೂರಿ ಯೋಜನೆ ಆಗಲಿ, ಕೃಷ್ಣಾ ಕಣಿವೆ ಯೋಜನೆ ಆಗಲಿ, ಇವತ್ತು ನನ್ನ ವಿಧಾನಸಭಾ ಕ್ಷೇತ್ರಕ್ಕೆ ನಮ್ಮ ಲೋಕಸಭಾ ಸದಸ್ಯರು ಹಾಗೂ ಮಾನ್ಯ ಮಂತ್ರಿಗಳು ಜೋಶಿ ಸಾಹೇಬರು ಬಂದಾಗ ನಾನು ಅವ್ರಿಗೆ ಮನವಿ ಮಾಡಿದೆ, ಸರ್ ವರ್ಧಾ ಬೇಡ್ತಿ ನದಿಯನ್ನು ತಾವು ಜೋಡಣೆ ಮಾಡಬೇಕು. ಅವ್ರು ಅವಾಗ ಹೇಳಿದರು, ನಾವು ರಾಜ್ಯ ಸರ್ಕಾರದಿಂದ DPR ಕಳಿಸಿದ್ರೆ 100% ಮಾಡ್ತೇನೆ ಅಂತ ಹೇಳಿದರು. ನಾನು ಮಾನ್ಯ ಮಂತ್ರಿಗಳಲ್ಲಿ ನಾನು ಮನವಿ ಮಾಡ್ತೇನೆ, ಆದಷ್ಟು ಬೇಗ ವರ್ಧಾ ಬೇಡ್ತಿ ನದಿಯ DPR ಅನ್ನು ಕೇಂದ್ರಕ್ಕೆ ಕಳಿಸ್ಬೇಕು. ಯಾಕಂತ ಹೇಳಿದ್ರೆ ನಮ್ಮ ಹಾವೇರಿ ಜಿಲ್ಲೆ, ಹಾವೇರಿ, ಗದಗ, ಧಾರವಾಡ ಜಿಲ್ಲೆ ಇಲ್ಲಿ ಯಾವುದೇ ನೀರಾವರಿ ಸೌಲಭ್ಯಗಳಿಲ್ಲ. ಇದು ನಾವು ಕಂಪ್ಲೀಟ್ಲಿ ಮಳೆ ಆಶ್ರಿತ ಇದ್ದೀವಿ. ಹಿಂಗೆ ಅತಿವೃಷ್ಟಿ ಆಗ್ಬಿಟ್ರೆ ಯಾವ ಬೆಳೆನೂ ನಮ್ಮ ಕೈಗೆ ಬರೋದಿಲ್ಲ.
ಓಕೆ,
ಅನಾವೃಷ್ಟಿ ಆದಾಗೂ ನಮ್ಮ ಕೈಗೆ ಬರೋದಿಲ್ಲ, ಅತಿವೃಷ್ಟಿ ಆದಾಗೂ ನಮ್ಮ ಕೈಗೆ ಬರೋದಿಲ್ಲ. ಒಮ್ಮೆ ವರ್ಧಾ ಬೇಡ್ತಿ ನದಿ ಜೋಡಣೆ ಆದ್ರೆ ಹಾವೇರಿ, ಗದಗ, ಧಾರವಾಡ ಜಿಲ್ಲೆ ಸಂಪೂರ್ಣ ನೀರಾವರಿ ಆಗ್ತೈತಿ.
ಆಯ್ತು ಪಠಾಣ್, ಓಕೆ,
ಇವತ್ತು ಕೊಪ್ಪಳದವರು ಹೇಗೆ ಎರಡು ಬೆಳೆ ತಗೊಂತಾರೆ, ನಮ್ಮ ದಾವಣಗೆರೆಯವ್ರು ಹೇಗೆ ಎರಡು ಬೆಳೆ ತಗೊಂತಾರೆ, ನಮ್ಗೆ ಒಂದು ಬೆಳೆನೂ ಕೈಗೆ ಬರ್ತಾ ಇಲ್ಲ.
ಆಯ್ತು ಪಠಾಣ್, ಸೈಲೆಂಟ್ ಸೈಲೆಂಟ್,
ಆದ್ದರಿಂದ ನಮ್ಮ ರಾಜ್ಯ ಸರ್ಕಾರ ಏನು ಹೊಸ ಹೊಸ ಯೋಜನೆಗಳನ್ನು ತರ್ತಾ ಇದೆ. ನಾನು ಮಾನ್ಯ ಕೇಂದ್ರ ಸರ್ಕಾರಕ್ಕೆ ನಮ್ಮ ರಾಜ್ಯದಿಂದ ಯಾವಾಗಲೂ ಅತಿ ಹೆಚ್ಚು MPಗಳನ್ನು ನಮ್ಮ ಕರ್ನಾಟಕ ರಾಜ್ಯ ಕೊಟ್ಟೈತಿ. 4 ಲಕ್ಷ ಕೋಟಿ ಪ್ರತಿ ವರ್ಷ ಇವತ್ತು GST ರೂಪದಲ್ಲಿ ಕೇಂದ್ರ ಸರ್ಕಾರ ಕಲೆಕ್ಟ್ ಮಾಡಿಕೊಂಡು ವಾಪಸ್ ನಮ್ಗೆ ಯಾವುದೇ ರೀತಿಯ
ಆಯ್ತು ಪಠಾಣ್,
ಮಾನ್ಯ ಅಧ್ಯಕ್ಷರೇ,
ಓಕೆ, ಡಾಕ್ಟರ್ ಶೈಲೇಂದ್ರ ಮಾತಾಡಿ.
ಇವತ್ತು ಅವರು ಅನುಕೂಲ ಮಾಡ್ತಾ ಇಲ್ಲ. ಮಾನ್ಯ BJP ಸದಸ್ಯರಲ್ಲಿ ನಾನು ಮನವಿ ಮಾಡ್ತೇನೆ, ತಾವು ಕೂಡ ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ಹೇರಿ ಕೃಷ್ಣಾ ಕಣಿವೆಗೆ
ಮಾನ್ಯ ಅಧ್ಯಕ್ಷರೇ,
ಆಯ್ತು ಮಾತಾಡಿ,
ಹೆಚ್ಚಿನ ದುಡ್ಡನ್ನು ಕಳಿಸ್ರಿ, ಕಳಸಾ ಬಂಡೂರಿ ಯೋಜನೆಯನ್ನು ಜಾರಿಗೆ ತರುವಲ್ಲಿ ತಾವು ಪ್ರಯತ್ನ
ಅಭಿವೃದ್ಧಿ ವಿಷಯದಲ್ಲಿ
ಆಯ್ತು ಪಠಾಣ್, ಮಾತು ಸಾಕು.
ಮಾಡ್ರಿ. ವಿಶೇಷವಾಗಿ ಹಾವೇರಿ ಜಿಲ್ಲೆಗೆ ಬೇಕಾದಂತ ವರ್ಧಾ ಬೇಡ್ತಿ ನದಿಯನ್ನು ತಾವು ಮಾಡಿ
ತಾರತಮ್ಯ, ತಾರತಮ್ಯ ಇದು, ತಾರತಮ್ಯ,
ಪಠಾಣವ್ರೆ,
ಹಾವೇರಿ ಮತ್ತು ಗದಗ, ಧಾರವಾಡ ಜಿಲ್ಲೆಯನ್ನು ಸಂಪೂರ್ಣ ನೀರಾವರಿಯಾಗಿ ಮಾಡ್ಬೇಕಂತ ಹೇಳಿ
ತಾರತಮ್ಯ
ಓಕೆ,
ಅಭಿವೃದ್ಧಿ
ತಮ್ಮಲ್ಲಿ ಮನವಿ ನಾನು ಮಾಡಿಕೊಂಡು,
ತಾರತಮ್ಯ
ವಿಷಯದಲ್ಲಿ
ಸೈಲೆಂಟ್ ಡಾಕ್ಟರ್ ಶೈಲ್,
ರೇ, ತಾರತಮ್ಯ ಇದು.
ಗ್ಯಾರಂಟಿಗಳ ಜೊತೆಗೆ
ಅಲ್ಲ,
ಆಯ್ತು ಪಠಾಣ್
ಅಭಿವೃದ್ಧಿಯನ್ನು
ಒತ್ತಾಯ
ನಿಲ್ಲಿಸಿ, ಆಯ್ತು,
ಮಾಡ್ತಿರುವಂತ ಮಾನ್ಯ
ಶಾಸಕರಿಗೆ ಮಾತಾಡ್ಲಿ.
ಯಾವ್ದು ರೆಕಾರ್ಡ್ಗೆ ಹೋಗುದಿಲ್ಲ, ರೆಕಾರ್ಡ್ ಮಾಡಬೇಡಿ ಯಾವ್ದು ಕೂಡ.
ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ನಾನು ಅಭಿನಂದನೆ ಸಲ್ಲಿಸಿ, ಭೂ ಗ್ಯಾರಂಟಿಯನ್ನು ಕೊಟ್ಟಂತ ಮಾನ್ಯ ಕೃಷ್ಣ
ಶೈಲಿ ಮಾತಾಡಿ.
ಅಭಿವೃದ್ಧಿ ವಿಷಯದಲ್ಲಿ ಹಾಗೂ
ಬೈರೇಗೌಡ ಸಾಹೇಬರಿಗೆ ಶಿಗ್ಗಾಂವ್ ಸವಣೂರು ವಿಧಾನಸಭಾ ಕ್ಷೇತ್ರದ ಪರವಾಗಿ ನಾನು ಅಭಿನಂದನೆ ಸಲ್ತೇನೆ.
ಅನುದಾನ ವಿಷಯದಲ್ಲಿ ರಾಜ್ಯ ಸರ್ಕಾರದಿಂದ
ಬಿ ಖಾತಾ ಮತ್ತು ಅ ಖಾತಾ ಏನಾಗ್ಬಿಟ್ಟಿದೆ ಅಧ್ಯಕ್ಷರೇ, ಇವತ್ತು ಗ್ರಾಮೀಣ ಮಟ್ಟದಲ್ಲಿ ಬ್ಯಾಂಕ್ಗಳಲ್ಲಿ
ಆಯ್ತಪ್ಪ, ಯಾರು ಮಾತಾಡಬೇಡಿ, ನಿಮ್ಗೆ ಲೇಟ್ ಆಗ್ತದೆ.
ಆಗುತ್ತಿರುವ
ತಮ್ಮ ನಬಾರ್ಡಿನ ಶೇರ್ ಕಡಿಮೆ ಮಾಡಿದ ನಂತರ ಗ್ರಾಮೀಣ ಬ್ಯಾಂಕ್ಗಳಲ್ಲಿ
ಪಠಾಣ್ ಆಯ್ತು, ಪಠಾಣ್ ಮಾತಾಡ್ದಲ್ಲ.
ಅಲ್ಲ, ಏನ್
ಮೈಕ್ ಆಫ್ ಮಾಡಿ ಅಲ್ಲ ಮುಗಿದೋಯ್ತು.
ಲೋನ್ ಸಿಗ್ತಾ ಇಲ್ಲ.
ಅಧ್ಯಕ್ಷರು ಇದು?
ಅದರಿಂದ ನಮ್ಮ ಈ ಮೀಟರ್ ಬಡ್ಡಿ ಹಾವಳಿ ಹೆಚ್ಚಾಗಿತ್ತು.
ಏನ್ ಸ್ವಲ್ಪ ಕಂಟ್ರೋಲ್ ಮಾಡ್ರಿ.
ಯಾಕಂತ ಹೇಳಿದ್ರೆ ಒಂದೊಂದು ವಿಧಾನಸಭಾ ಕ್ಷೇತ್ರದಲ್ಲಿ 20,000 ಮನೆಗಳು ಅವರ ಮೇಲೆ ಯಾವುದೇ ರೀತಿಯ ಉತ್ತಾರ ಇರಲಿಲ್ಲ.
ಏ ಅಲ್ಲ, ಅಧ್ಯಕ್ಷರು ಬ್ಯಾಡ ಅಂತ ಹೇಳ್ತಾರ ಅಂದ್ರೆ ಇದು ಮಾತಾಡ್ಕೊಂತ ಹೋದ್ರಿ ಏನು?
ಇವತ್ತು ಬಿ ಖಾತಾ ಅ ಖಾತಾ ಕೊಡುವ ಮುಖಾಂತರ,
ಅಲ್ಲ, ಬಹಳ ಮಂದಿ ಬದಲಿ ಸರ್ತಿದವ್ರು ಇದಾರ.
ಸರ್, ಸರ್,
ಬಿ ಖಾತಾ ಕೊಡುವ ಮುಖಾಂತರ, ಅ
ಅಧ್ಯಕ್ಷರು ಬ್ಯಾಡ ಅಂತ
ಸರ್,
ಖಾತಾ ಕೊಡುವ ಮುಖಾಂತರ, ಪಟ್ಟಾಗಳನ್ನು ಕೊಡುವ ಮುಖಾಂತರ
ಹೇಳಿದಾರ ಮಾತಾಡ್ಕೊಂತ ಹೋದ್ರಿ.
ಏನ್ ಸರ್ ಇದು?
ಇವತ್ತು ಜನರಿಗೆ ಇವತ್ತು ಒಂದು ಪಟ್ಟ ಸಿಕ್ಕಿದೆ.
ಕೊಡಿ, ಕೊಡ್ಲಿ ಟೈಮ್, MLA time ಕೊಡಿ ಸಭಾಧ್ಯಕ್ಷರೇ.
ಆಯ್ತು,
ಅದರ ಮುಖಾಂತರ ಇವತ್ತು ನ್ಯಾಷನಲೈಸ್ ಬ್ಯಾಂಕ್ ಅಲ್ಲಿ ಇವರು ಲೋನ್ ತಗೋಬಹುದು.
ರೆಕಾರ್ಡ್ ಮಾಡಬೇಡ್ರಿ ಅಂತ ಅಧ್ಯಕ್ಷರು ಹೇಳಿದ್ದಾರೆ,
ಓಕೆ ಪಠಾಣ್,
ಆದ್ದರಿಂದ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಹಾಗೂ ಮಾನ್ಯ ಸಚಿವರಿಗೆ ನಾನು ಧನ್ಯವಾದ ಅರ್ಪಿಸ್ತೇನೆ.
ಸಾಕಾಗಿ ಅಂದ್ರು ಎಲ್ಲ ಟೈಮ್ ಕೊಡ್ರಿ, ಟೈಮ್ ಕೊಡ್ರಿಪ್ಪ.
ಓಕೆ
ಜನರ ಭಾವನೆಗಳ ಜೊತೆ ಆಡದೆ ಜನರ ಬದುಕಿಗಾಗಿ ಇವತ್ತು 5 ಗ್ಯಾರಂಟಿಯನ್ನು ಕೊಟ್ಟು 6ನೇ ಗ್ಯಾರಂಟಿ ಭೂ ಗ್ಯಾರಂಟಿಯನ್ನು ಕೊಟ್ಟು ನಮ್ಮ ಸರ್ಕಾರ ಕರ್ನಾಟಕ ರಾಜ್ಯದ 7 ಕೋಟಿ ಜನರಿಗೆ ಇವತ್ತು ನ್ಯಾಯವನ್ನು ಒದಗಿಸಿಕೊಟ್ಟಿದ್ದಕ್ಕೆ ನಾನು ಧನ್ಯವಾದ ಅರ್ಪಿಸ್ತೇನೆ.
ಪಠಾಣ್ ಅವರೇ, ಆಯ್ತು. ಫಸ್ಟ್ ಟೈಮ್ MLA ಆಗಿ ಯಾಕೆ ಬೊಬ್ಬೆ ಆಗ್ತೀರಿ ನೀವು? ಓಕೆ ಓಕೆ, ಶೈಲೇಂದ್ರ, ಶೈಲೇಂದ್ರ
ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮಗೂ ಕೂಡ ಧನ್ಯವಾದ ಅರ್ಪಿಸ್ತೇನೆ.
ಅಭಿವೃದ್ಧಿ ವಿಷಯದಲ್ಲಿ
ಐದೇ ಐದೇ ನಿಮಿಷ.
ಅದು ಮಾತಾಡಿದ್ರಲ್ಲ ಈಗ ನೀವು.
ಮಹಿಳೆಯರಿಗೆ ಒಂಚೂರು ಅವಕಾಶ ಕೊಡಿ ಅಧ್ಯಕ್ಷರೇ.
ಶೈಲೇಂದ್ರ, ಮಹೇಶ್ ತೆಂಗಿನಕಾಯಿ, ಶಾರದಪುರ ನಾಯ್ಕ್ ಮತ್ತು ಡಾಕ್ಟರ್ ಕೃಷ್ಣ ನಾಯ್ಕ್ ಎಲ್ಲರೂ ಕೊಡ್ತಾನೆ.
ಮಹಿಳೆಯರಿಗೆ.
ಮಾನ್ಯ ಅಧ್ಯಕ್ಷರೇ,
ನಿಮಗೆಲ್ಲ ಕೊಡುವಪ್ಪ.
ಅಭಿವೃದ್ಧಿ ವಿಷಯದಲ್ಲಿ
ನೀವೆಲ್ಲ ಆಗಾಗ ಮಾತಾಡ್ತಿದ್ದ, ಅವ್ರು ಫಸ್ಟ್ ಮಾತಾಡ್ಲಿ ಸ್ವಲ್ಪ.
ಸರ್ಕಾರಕ್ಕೆ ಗಮನ ಸಲ್ಸ ಅವಕಾಶ ಕೊಡ್ತೀರಾ?
ನೀವೆಲ್ಲ ಆಗಾಗ ಮಾತಾಡ್ತಿದ್ದೀರಿ, ನಿಮ್ಗೆ ಕೊಡುವ.
ಅಭಿವೃದ್ಧಿ ವಿಷಯದಲ್ಲಿ ಹಾಗೂ
ಈಗ ಶಿವಣ್ಣ ಮಾತಾಡುವಾಗ ನೀವು ಮಾತಾಡಿ ಸತೀಶ್ ಅವರೇ, ಮತ್ತೆ ಮತ್ತೆ ಮಾತಾಡ್ಬೇಕಂತ ಹೇಗೆ?
ಮಾನ್ಯ ಸಭಾಧ್ಯಕ್ಷರೇ, ಗಮನ ಸಲ್ಸಕ್
ಅನುದಾನ
ಆಯ್ತು,
ಅವಕಾಶ ಕೊಡ್ ಸಭಾಧ್ಯಕ್ಷರೇ.
ಓಕೆ. ನಿಮ್ಮ ಆಗ ಮಾತಾಡಲ್ಲ ಬೆಳಿಗ್ಗೆ ಕೊಡ್ತಾನೆ.
ಸರ್,
ಆಯ್ತು ಆಯ್ತು, ಅವ್ನು ಮಾತಾಡಲಿ ಶೈಲೇಶ್, ಅವ್ನು ಮಾತಾಡಿ ಮತ್ತೆ ನೋಡು.
ಅಭಿವೃದ್ಧಿ.